ಕುಡುಕರ್ದು.
ಚಾಲ
ನಾನಿಂತ ಸೀನ್ ನೋಡ್ತೀನಿ ಅನ್ಕೊಂಡಿಲ್ಲ ಗುಣ ಪ್ರಕಾಶ.
ಮದ್ಯಪಾನ ಪ್ರಿಯರ ಸಂಘ ಸುವರ್ಣಸೌಧದ ಮುಂದೆ ಬೆಳಗಾವಿಲಿ. ಡಿಸೆಂಬರ್ ಮೂವತ್ತೊಂದನ ಮದ್ಯಪಾನರ ಪ್ರಿಯರ ದಿನ ಮಾಡಬೇಕಂತೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅವತ್ತೆಲ್ಲ ಬಾರ್ ಅಂಡ್ ರೆಸ್ಟೋರೆಂಟಲ್ಲಿ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ಕೊಡಬೇಕು. ಹೌದಾ? ಓಕೆ. ಕುಡುಕ ಎಂಬ ಪದ ಬಳಕೆ ನಿಷೇಧ ಮಾಡಬೇಕು.
ಇದೊಂದೇ ಕಡ್ಲ ಈ
ಮಾಡ್ಬೋದು. ಪಾನಪ್ರಿಯರು, ಆ ಥರ ಏನಾದ್ರು ಕರೀಬೋದು ಬೇಕಾ?
ಮದ್ಯಪ್ರಿಯರು,
ಮದ್ಯಪಾನ ಪ್ರಿಯರ ಅಭಿವೃದ್ಧಿ ನಿಗಮ ಆರಂಭಿಸಿ ಶೇಕಡ ಹತ್ತರಷ್ಟು ಅನುದಾನ ಕೊಡಬೇಕು.
Correct correct correct.
ಪ್ರತಿ ಬಾಟಲ್ಗೆ ವಿಮೆ ಮಾಡಿಸ್ಬೇಕು. ಬಾಟಲ್ಗ ಬಾಡಿಗ?
ಹೋಟೆಲ್.
ಅಲ್ಲಲ್ಲಲ್ಲಲ್ಲಲ್ಲ. ಪ್ರತಿ ಬಾರ್ ಮುಂದೆ ಆಂಬ್ಯುಲೆನ್ಸ್ ಸೇವೆ ನೀಡಬೇಕು. ಓ, ಪ್ರತಿ ಬಾರ್ ಮುಂದೆನೇನೆ?
Don't talk like rascal.
ಪಕ್ಕದಲ್ಲಿ ಕುಡುಕರ ವಿಶ್ರಾಂತಿ ಭವನ ನಿರ್ಮಿಸಬೇಕು. ಅಲ್ಲಲ್ಲಲ್ಲ, ಸಖತ್ತಾಗಿದೆ ಇದು. ಅಲ್ಲಲ್ಲಲ್ಲಲ್ಲಲ್ಲ.
ಒಂದು ಕಾರ್ಡ್ ಮಾಡಿತ್ತಲ್ಲ, ಒಂದು ಒಂದು ಒಬ್ಬನಿಗೆ ಒಂದು ಕ್ವಾರ್ಟರ್ ನಿಗದಿ ಮಾಡಿ ಸರ್.
ಅವ್ರಿಗೂ ನಗು ತಡೆಯೋಕ್ಕಾಗಿಲ್ಲ, ನಗ್ತಾ ಕೂತಿದಾರಂತೆ. ಎಲ್ಲ ಕುಡಿದು ವ್ಯಾಪಾರ ಅಭಿವೃದ್ಧಿ ಪಡಿಸಿ ಸರ್ಕಾರದ ಬೊಕ್ಕಸಕ್ಕೆ ದುಡ್ಡನ್ನು ತುಂಬಿಸುತ್ತಿದ್ದಾರೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಅವರ ದುಡಿಮೆಯ ಹಣವನ್ನು ಇಲ್ಲಿ ಬಳಸುವಾಗ ಅವ್ರಿಗೆ ನೀವು ಹಕ್ಕಿನ ರೂಪದಲ್ಲಿ ಸವಲತ್ತುಗಳು ಕೊಡಬೇಕಲ್ವೇ?
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
Service done to the society ಆಗ್ಬೋದು ಬೈ the drinking people ಅಂತ ಆಗತ್ತಾ?
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ದೇಶಕ್ಕೆ ಪಿ ಎಂ ಆದ್ರೆ I M F ಸಾಲ ತಗೊಂಡ್ರೆ ಪರವಾಗಿಲ್ಲ, ಪ್ರತಿ ಮನೆ ಮನೆಗೂ ಏರಿಯಾ ಏರಿಯಾಗೂ ಕೊಳಾಯಲ್ಲಿ ಗುಂಡ್ ಸಪ್ಲೈ ಮಾಡ್ಬಿಡ್ತಿದ್ದೆ.